ವಾಲ್ಮೀಕಿ ಮಹರ್ಷಿ ನಿಗಮದ ಅಧೀಕ್ಷಕ ಚಂದ್ರಶೇಖರ್ ನಿಧನ ಹೊಂದಿದ್ದಾರೆ. ಸೂಸೈಡ್ ಮಾಡಿಕೊಂಡು ಸೂಸೈಡ್ ಮಾಡಿಕೊಂಡು ಅನೇಕ ಸತ್ಯ ಸಂಗತಿಗಳನ್ನು ಹೊರಗಡೆ ಹೇಳಿದ್ದಾರೆ ಅವರು ಅವರ ಡೆತ್ ನೋಟ್ನಲ್ಲಿ. ಆ ಡೆತ್ ನೋಟ್ನಲ್ಲಿ ಮೂರು ಜನ ಅಧಿಕಾರಿಗಳ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ಮಂತ್ರಿಗಳು ಅನ್ನುವಂಥ ಪದಪ್ರಯೋಗನ ಮಾಡಿದ್ದಾರೆ. ಅವರ ಸೂಚನೆ ಮೇರೆಗೆ ಈ ಸಂಗತಿಗಳನ್ನು ನಾನು ಮಾಡಿದ್ದೇನೆ ಅಂತ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ನಾವು ವರ್ಗಾವಣೆ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಆ ವರ್ಗಾವಣೆಗೆ ನಾವೆಲ್ಲ ಸಂಗತಿಗಳನ್ನ ಮಂತ್ರಿಗಳ ಮೌಖಿಕ ಆದೇಶವನ್ನು ಒಳಗೊಂಡಂತ ಈ ಒಂದು ಕಾರ್ಯವನ್ನು ನಾನು ಮಾಡಿದ್ದೇನೆ ಅಂತ ಮಾತನ್ನು ಹೇಳಿದ್ದಾರೆ. ಅವರಿಗೆ ಸತ್ಯ ಗೊತ್ತಾದ ಮೇಲೆ ಅವಮಾನ ಆಗಿದೆ ಅನ್ನೋಂಥ ಕಾರಣಕ್ಕೋಸ್ಕರ ಸೂಸೈಡ್ ಮಾಡಿಕೊಂಡಿದ್ದಾರೆ. ಸೊ ಈ ಸಂದರ್ಭದೊಳಗಡೆ ಒಂದು ಸಂಗತಿ ಗೊತ್ತಾಗುವಂಥದ್ದು, ಹಗರಣ ನಡೆದಿದೆ, ದೊಡ್ಡ ಹಗರಣ ಇದು. ಜೆ ಜೆ ಪದ್ಮನಾಭ ಅನ್ನೋಂಥವ್ರು, ಅವರು ಎಂ ಡಿ, ಅವ್ರ ಹೆಸರನ್ನು ಕೂಡ ಉಲ್ಲೇಖ ಮಾಡಿದ್ದಾನೆ.
M D
ಪರಶುರಾಮ್ ಅಂತ ಹೇಳಿ ಲೆಕ್ಕಾಧಿಕಾರಿಗಳನ್ನ ಹೆಸರನ್ನು ಉಲ್ಲೇಖ ಮಾಡಿದ್ದಾನೆ. ಸುಚಿತ್ ಸ್ಮಿತಾ ಅನ್ನುವಂಥ ಮುಖ್ಯ ವ್ಯವಸ್ಥಾಪಕರು, Union Bank of India M G ರಸ್ತೆ, ಇವರ ಹೆಸರನ್ನು ಕೂಡ ಉಲ್ಲೇಖ ಮಾಡಿದ್ದಾನೆ.
M G road.
ಹಾಗಾಗಿ ಈ ಮೂರೂ ಜನರ ಬಗ್ಗೆ ತಕ್ಷಣದೊಳಗಡೆ ಕ್ರಮ ತಗೊಳ್ಳುವಂಥದ್ದು ಬಹಳ ಅವಶ್ಯಕತೆ, ಅಗತ್ಯತೆ. ಮುಂದಾಗುವಂಥ ಇನ್ನೂ ಅನೇಕ ಸಂಗತಿಗಳನ್ನ, ಹಗರಣಗಳನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಲಾಖಾ ತನಿಖೆನೂ ಆಗಬೇಕು. ಇಲಾಖೆಯ ಮುಖ್ಯಸ್ಥರಾರಿದ್ದಾರೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಅವರು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ತಗೊಂಡು ಈ ಇವರ ಬಗ್ಗೆ ಆಕ್ಷನ್ಗೆ ಹೋಗಬೇಕು ತಕ್ಷಣದಲ್ಲಿ. ಅದಾದ ಮೇಲೆ ಯಾವ ರೀತಿ ತನಿಖೆಗಳನ್ನು ಮಾಡಬೇಕು ಅಂತ ಹೇಳಿ ನಾವು ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಬೇಕು ಅಂತ ಯೋಚನೆ ನಡೀತಾ ಇದೆ. ಅವರಿಗೆ ಮನವಿ ಸಲ್ಲಿಸಬೇಕು ಅನ್ನೋದು ಕೂಡ ಇದೆ. ಯಾವ ರೀತಿಯ ತನಿಖೆ ಆಗಬೇಕು ಅಂತೇಳಿ ಸರ್ಕಾರ, ಯಾಕಂದ್ರೆ ನಾವು ಸಿ ಬಿ ಐ ಅಂತ ಹೇಳಿದ್ರೆ ಸರ್ಕಾರ ಒಪ್ಪದೇ ಇರುವಂತ ಸ್ಥಿತಿನೂ ಇರುತ್ತೆ. ನಮ್ಮ ಹತ್ರನೇ ಎಲ್ಲ ಸಂಗತಿಗಳಿದೆ, ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾರೆ. ಏನಾದರೂ ಆಗಲಿ, ಈ ಇಲಾಖೆಯ ಹಗರಣವನ್ನ ಬಯಲಿಗೆಳೆಯುವಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಸರ್ಕಾರ ನಡೆಸಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಮುಖ್ಯಮಂತ್ರಿಗಳು ತಕ್ಷಣದಿಂದ ಏನ್ ಕೆಲಸ ಮಾಡಬೇಕು ಅದನ್ನು ಯೋಚನೆ ಮಾಡಬೇಕು. ಸಚಿವರ ಹೆಸರು ಉಲ್ಲೇಖ ಆಗಿರೋದ್ರಿಂದ ಸಾಮಾಜಿಕ ಕಲ್ಯಾಣ ಸಚಿವರ ಹೆಸರು ಹೆಸರು ಇಲ್ಲದೆ ಹೋದ್ರು ಸಾಮಾಜಿಕ ಇಲಾಖೆಯ ಸಚಿವರು ಅನ್ನೋಂಥ ಪದಪ್ರಯೋಗ ಇರೋದ್ರಿಂದ ಆ ಸಚಿವರನ್ನ ಕೈ ಬಿಡಬೇಕು. ನಂತರ ಆಗಬೇಕಾಗಿರುವಂಥ ಎಲ್ಲ ಸಂಗತಿಗಳನ್ನ ತಕ್ಷಣದಿಂದ ಕ್ರಮ ತಗೋಬೇಕು. ಈ ಹಗರಣದ ಬಗ್ಗೆ ಸಂಪೂರ್ಣವಾದಂಥ ಹೂರಣವನ್ನು ಹೊರಗೆ ಬರುವ ಹಾಗೆ ನಾವು ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಮುಂದೆ ಏನ್ ಮಾಡಬೇಕು ಅಂತ ನಮ್ಮ ಪ್ರಮುಖರ ಜೊತೆ ಚರ್ಚೆಯನ್ನು ಮಾಡಿ ಇದ್ರ ಬಗ್ಗೆ ಆಲೋಚನೆಯನ್ನು ಮಾಡ್ತೇನೆ.